ಇಂದು ನಾನು ಮಾತಾಡಲಿಚ್ಛಿಸುವ ವ್ಯಕ್ತಿ ಬುದ್ಧಿಶಕ್ತಿಯ ದೀಪ, ದಿಟ್ಟತನದ ಮೆರುಗು ಮತ್ತು ಹಿಂದುತ್ವದ ಹಕ್ಕುಬದ್ಧತೆಗೆ ಜೀವಂತ ಉದಾಹರಣೆ ಸುಬ್ರಮಣ್ಯನ್ ಸ್ವಾಮಿ. ಹಾರ್ವರ್ಡ್ ಪಿಎಚ್ಡಿ ಹೊಂದಿರುವ ಸ್ವಾಮಿ ಬ್ರಹ್ಮನ ಅದಾಸೀನ್ಯವೂ ಹೊಂದಿರುವ ವ್ಯಕ್ತಿ. ಸಂಘ ಪರಿವಾರದ ಶಸ್ತ್ರಾಗಾರದೊಳಗೆ ಅವರು ಏಕೈಕ ಮತ್ತು ಅಮೂಲ್ಯ ಸ್ಥಾನವನ್ನು ಸಂಪಾದಿಸಿದ್ದಾರೆ. ಹಾರ್ವರ್ಡ್ ಪ್ರಾಧ್ಯಾಪಕರಾಗಿ ತಮ್ಮ ಚರಿತ್ರೆಯನ್ನು ಆರಂಭಿಸಿದ ಸ್ವಾಮಿ ಮತ್ತು ಹಿಂದುತ್ವದ ನ್ಯಾಯ ಹೋರಾಟಗಾರನಾಗಿ ಇಂದು ಬಿಜೆಪಿಯ ಯಂತ್ರದ ಅವಿಭಾಜ್ಯ ಭಾಗವಾಗಿ ಪರಿಗಣಿಸಲ್ಪಟ್ಟಿದ್ದಾರೆ. ನರೇಂದ್ರ ಮೋದಿಯ ಅಡಿಯಲ್ಲಿ ಪಕ್ಷದ ನೇತೃತ್ವ ಕೆಲವರಿಗೆ ಅವರು ಅಸ್ವಸ್ಥತೆಯನ್ನುಂಟು ಮಾಡಿದರೂ ಸ್ವಾಮಿಯ ಶಕ್ತಿ ಕ್ಷೀಣಿಸಲಿಲ್ಲ. ಅವರು ಆರ್ಎಸ್ಎಸ್ನ ರಕ್ಷಣೆಯಡಿಯಲ್ಲಿ ಬೆಳೆದು ಬಂದರು ಮತ್ತು ಹಿಂದುತ್ವ ಚಳವಳಿಗೆ ದಶಕಗಳಿಂದ ತಂದುಕೊಟ್ಟ ತಾತ್ವಿಕ ಲಾಭದ ಕಾರಣದಿಂದ ಸದಾ ಬೆಂಬಲಿತರಾಗಿದ್ದಾರೆ. ಸ್ವಾಮಿಯ ಸಂಘದೊಂದಿಗೆ ನಡೆದ ಪಯಣ ಜನಸಂಘದ ಯುಗದಲ್ಲಿ ಆರಂಭವಾಯಿತು. ಒಂದು ಸಾವಿರ ಒಂಬೈನೂರ ಎಪ್ಪತ್ತರ ದಶಕದ ಮೊದಲಲ್ಲಿ ಯುವ ರಾಜ್ಯಸಭಾ ಸಂಸದರಾಗಿದ್ದಾಗಲೇ ನಾನಾಜಿ ದೇಶಮುಖ್ರಂತಹ ಸಂಘದ ದಿಗ್ಗಜರಿಂದ ಮಾರ್ಗದರ್ಶನ ಪಡೆದರು. ಎಮರ್ಜೆನ್ಸಿಯ ಅಂಧಕಾರ ದಿನಗಳಲ್ಲಿ ಬಂಧನ ತಪ್ಪಿಸಿ ಅಮೆರಿಕಾದಲ್ಲಿ ಇಂದಿರಾ ಗಾಂಧಿಯ ಆಡಳಿತ ವಿರೋಧವಾಗಿ ಲಾಬಿ ಮಾಡಿದ ಸ್ವಾಮಿ ಒಂದು ಜನಪ್ರಿಯ ಜನನಾಯಕನಾಗಿ ಪ್ರಖ್ಯಾತರಾದರು. ಎಮರ್ಜೆನ್ಸಿಯ ನಂತರ ಅವರು ತಮ್ಮದೇ ಆದ ಮಾರ್ಗವನ್ನು ತೋರಿದರು. ಕಾಲಕಾಲಕ್ಕೆ ಸಂಘವನ್ನೇ ಟೀಕಿಸಿದರು. ತಮ್ಮ ತಾತ್ವಿಕ ನಂಬಿಕೆಯನ್ನು ಎಂದಿಗೂ ಬಿಟ್ಟು ಬಿಟ್ಟಿಲ್ಲ. ಅಟಲ್ ಬಿಹಾರಿ ವಾಜಪೇಯಿ, ಅರುಣ್ ಜೇಟ್ಲಿ ಅವರಂತಹ ನಾಯಕರೊಂದಿಗೆ ಸಾರ್ವಜನಿಕವಾಗಿ ಗಟ್ಟಿಯಾದ ಭಿನ್ನಾಭಿಪ್ರಾಯವಿದ್ದರೂ ಅವರ ಹಿಂದುತ್ವ ನಂಬಿಕೆಯು ಯಾವತ್ತೂ ಪ್ರಶ್ನಿಸಲ್ಪಡಲಿಲ್ಲ. ಆರ್ಎಸ್ಎಸ್ ಎಂದಿಗೂ ಅವರನ್ನು ತಿರಸ್ಕರಿಸಲಿಲ್ಲ. ಬದಲಿಗೆ ಎರಡು ಸಾವಿರ ಹದಿಮೂರರಲ್ಲಿ ಅವರನ್ನು ಬಿಜೆಪಿಗೆ ಮತ್ತೆ ತರಲು ಸಹಾಯ ಮಾಡಿತು ಮತ್ತು ಎರಡು ಸಾವಿರ ಹದಿನಾರರಲ್ಲಿ ರಾಜ್ಯಸಭೆಗೆ ನಾಮನಿರ್ದೇಶಿಸಲು ಉತ್ತೇಜಿಸಿತು. ಇದು ಸಂಘವು ಅವರ ಮೇಲೆ ಹೊಂದಿದ್ದ ಅಪಾರ ನಂಬಿಕೆಯ ಸಾಕ್ಷ್ಯವಾಗಿತ್ತು ಮತ್ತು ಒಂದು ಸಾವಿರ ಒಂಬೈನೂರ ಅರವತ್ತರ ದಶಕದಲ್ಲಿ ಹಾರ್ವರ್ಡ್ನಲ್ಲಿ ಅಧ್ಯಾಪಕನಾಗಿದ್ದಾಗಲೇ ಸ್ವಾಮಿ ಹಿಂದುತ್ವದ ದೃಷ್ಟಿಕೋನವನ್ನು ಪಶ್ಚಿಮದ ಶೈಕ್ಷಣಿಕ ವೇದಿಕೆಗಳಿಗೂ ಪ್ರವಾಸಿ ಭಾರತೀಯ ಸಮುದಾಯಗಳಿಗೂ ಒಯ್ಯಲಾರಂಭಿಸಿದ್ದರು. ಅಮೆರಿಕಾದ ಹಿಂದೂ ಸಂಘಟನೆಗಳೊಂದಿಗೆ ಅವರ ನಿಕಟ ಸಂಬಂಧ, ಭಾಷಣಗಳ ಮೂಲಕ ಭಾರತೀಯ ನಾಗರಿಕತೆಯ ರಾಜ್ಯವನ್ನಾಗಿ ಬಿಂಬಿಸುತ್ತಿದ್ದ ಅವರ ಪ್ರಯತ್ನ ಎಡಪಂಥೀಯ ವೈಖರಿಯನ್ನು ತಕ್ಷಣವೇ ಪ್ರಶ್ನಿಸುತ್ತಿತ್ತು. ಎರಡು ಸಾವಿರ ಹನ್ನೊಂದರಲ್ಲಿ ಇಸ್ಲಾಮಿಕ್ ಭಯೋತ್ಪಾದನೆ ವಿರುದ್ಧ ಗಟ್ಟಿ ಕ್ರಮ ಕೈಗೊಳ್ಳಬೇಕೆಂಬ ಆತಿಥ್ಯ ಲೇಖನದಿಂದ ಹಾರ್ವರ್ಡ್ ತನ್ನ ನೌಕರಿಯನ್ನು ಕೊನೆಗೊಳಿಸಿತು. ಆದರೆ ಅದು ಸಂಘ ಪರಿವಾರದ ಹಿತೈಷಿಗಳ ಮಧ್ಯೆ ಅವರ ಗೌರವವನ್ನು ಮತ್ತಷ್ಟು ಗಟ್ಟಿ ಮಾಡಿತು. ಹಾರ್ವರ್ಡ್ ಅವರಿಗೆ ತಿರಸ್ಕರಿಸಿದರೂ ಸಂಘ ಅವರನ್ನು ಗಟ್ಟಿಯಾಗಿ ತಮ್ಮ ಅಂಗವಾಗಿಸಿಕೊಂಡಿತು. ಸ್ವಾಮಿಯ ನ್ಯಾಯ ಹೋರಾಟಗಳು ಇದುವರೆಗೆ ಕಂಡಿದೆ ಅಂತಹ ಯಾವ ನಾಟಕೀಯ ಕತೆಗೂ ಕಡಿಮೆ ಇಲ್ಲ. ರಾಮಮಂದಿರ ಪ್ರಕರಣದಲ್ಲಿ ಹಿಂದೂಗಳಿಗೆ ಉಪಾಸನೆಯ ಹಕ್ಕನ್ನು ಸಾಂವಿಧಾನಿಕ ಹಕ್ಕು ಎಂದು ಪರಿಗಣಿಸುವಂತೆ ನ್ಯಾಯಾಂಗವನ್ನು ಒತ್ತಾಯಿಸಿದ ಅವರು ನ್ಯಾಯಾಂಗವನ್ನು ಐತಿಹಾಸಿಕ ತೀರ್ಪು ನೀಡುವ ದಿಕ್ಕಿಗೆ ಒಯ್ಯುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ರಾಮ ಸೇತು ಪ್ರಕರಣದಲ್ಲಿ ಸೇತು ಸಮುದ್ರ ಯೋಜನೆಗೆ ವಿರೋಧವಾಗಿ ಅರ್ಜಿ ಸಲ್ಲಿಸಿ ಸುಪ್ರೀಂ ಕೋರ್ಟ್ನಿಂದ ತಾತ್ಕಾಲಿಕ ತಡೆ ನೀಡಿಸಿದರು ಮತ್ತು ರಾಮ ಸೇತು ಒಂದು ರಾಷ್ಟ್ರೀಯ ಹವಾಮಾನ ಸ್ಮಾರಕವಾಗಬೇಕು ಎಂಬ ಹೋರಾಟವನ್ನು ನಡೆಸಿದರು. ಈ ವಿಜಯಗಳು ಕೇವಲ ನ್ಯಾಯಾಲಯದ ತೀರ್ಪುಗಳು ಮಾತ್ರವಲ್ಲ, ಇವು ಹಿಂದುತ್ವ ಸಂಸ್ಕೃತಿಯ ಅಸ್ತಿತ್ವಕ್ಕೆ ಶಕ್ತಿ ನೀಡುವ ಸಾಂಸ್ಕೃತಿಕ ಘಟ್ಟಗಳಾಗಿದ್ದವು.
ಸ್ವಾಮಿಯ ಹೋರಾಟಗಳು ಕೇವಲ ಸಾಂಸ್ಕೃತಿಕ ನೆಲೆಯಲ್ಲ, ಭ್ರಷ್ಟಾಚಾರ ವಿರುದ್ಧ ಅವರ ಕಾನೂನು ಹೋರಾಟವೂ ತೀವ್ರವಾದ ತಾತ್ವಿಕ ಪರಿಣಾಮ ಬೀರಿದೆ. ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ನೆಹರು ಗಾಂಧಿ ಕುಟುಂಬ, ಎರಡು ಜಿ ಹಗರಣದಲ್ಲಿ ಡಿಎಂಕೆ ನಾಯಕರು ಮತ್ತು ಅಕ್ರಮ ಆಸ್ತಿ ಪ್ರಕರಣದಲ್ಲಿ ಜಯಲಲಿತಾ ಅವರ ವಿರುದ್ಧ ಹೋರಾಟ ಮಾಡಿದ ಅವರು ಕೇವಲ ಭ್ರಷ್ಟಾಚಾರವನ್ನು ಎದುರಿಸಲಿಲ್ಲ, ಬಿಜೆಪಿ ಮತ್ತು ಹಿಂದುತ್ವದ ವಿರುದ್ಧವಿರುವ ಶಕ್ತಿಗಳ ಬುನಾದಿಯನ್ನು ದುರ್ಬಲಗೊಳಿಸಿದರು. ಗಾಂಧಿ ಕುಟುಂಬದ ನ್ಯಾಯಾಲಯದ ದಿನಾಂಕಗಳ ಪ್ರತಿಯೊಂದು ಬಿಜೆಪಿ ತನ್ನ ತಾತ್ವಿಕ ಯುದ್ಧವನ್ನು ಮುಂದುವರೆಸಲು ಉಪಯುಕ್ತವಾಗಿತ್ತು. ತಮಿಳು ಬ್ರಾಹ್ಮಣರಾಗಿರುವ ಸ್ವಾಮಿ ದಕ್ಷಿಣ ಭಾರತದೊಳಗೆ ಹಿಂದುತ್ವ ಬೆಳೆಸಲು ಸಾಧ್ಯವಿರುವ ಪ್ರಮುಖ ಮುಖವಾಗಿ ಸಂಘ ಪರಿವಾರದ ಮುಖವಾಡವನ್ನೇ ಆಗಿದ್ದಾರೆ. ತಮಿಳುನಾಡು ಮತ್ತು ಕೇರಳದಂತಹ ಪ್ರದೇಶಗಳಲ್ಲಿ ಅವರ ಬುದ್ಧಿವಂತಿಕೆಯ ಪ್ರಭಾವ, ನ್ಯಾಯಾಂಗದ ವಿಜಯಗಳು ಮತ್ತು ಸಾಂಸ್ಕೃತಿಕ ಹೆಮ್ಮೆ ಬಿಂಬಿಸುವ ಸಾಮರ್ಥ್ಯ ಸಂಘಕ್ಕೆ ಈ ಪ್ರದೇಶಗಳಲ್ಲಿ ನೈತಿಕ ವಿಶ್ವಾಸಾರ್ಹತೆ ತಂದಿದೆ. ದಕ್ಷಿಣದಲ್ಲಿ ಈ ಮಟ್ಟದ ಪರಿಣಾಮ ಬೀರಿರುವ ಸಂಘದ ಮತ್ತೊಬ್ಬ ನಾಯಕ ಯಾರೂ ಇಲ್ಲ. ಆದರೆ ಸ್ವಾಮಿ ಬಿಜೆಪಿಯೊಳಗಿನ ಆಂತರಿಕ ಸಂಘರ್ಷಗಳಿಗೆ ಹೊಸಬರಲ್ಲ. ಅರುಣ್ ಜೇಟ್ಲಿ ಅವರಂತಹ ಹಿರಿಯ ಸಚಿವರನ್ನು ಅವರು ಬಹಿರಂಗವಾಗಿ ಟೀಕಿಸಿದ್ದಾರೆ. ಅಲ್ಲದೆ ಮೋದಿ ಅವರನ್ನೇ ಕೆಲವೊಮ್ಮೆ ಟೀಕಿಸಿರುವುದು ವಾಸ್ತವ. ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಅವರನ್ನು ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿಣಿಯಿಂದ ತೆಗೆಯಲಾಗಿತ್ತು. ಇದು ಪಕ್ಷದ ನಾಯಕತ್ವದೊಂದಿಗೆ ಅವರ ಬಿಕ್ಕಟ್ಟಿಗೆ ಸಂಕೇತವಾಗಿತ್ತು. ಆದರೆ ಆರ್ಎಸ್ಎಸ್ ಅವರನ್ನು ಸಂಪೂರ್ಣವಾಗಿ ದೂರವಿಡಲು ಬಿಜೆಪಿಗೆ ಅವಕಾಶ ನೀಡಲಿಲ್ಲ, ಏಕೆಂದರೆ ಸ್ವಾಮಿ ಸಂಘದ ಮೌಲ್ಯಗಳನ್ನು ನಿರಂತರವಾಗಿ ನೆನಪಿಸುವ ವ್ಯಕ್ತಿ. ಹಿಂದುತ್ವದ ಬದ್ಧತೆ, ಕಾನೂನು ಜಯಗಳು, ತಾತ್ವಿಕ ನಿಖರತೆ ಮತ್ತು ಯಾವ ಅಧಿಕಾರವನ್ನಾದರೂ ಪ್ರಶ್ನಿಸಲು ಧೈರ್ಯ ಹೊಂದಿದವರು. ಎರಡ್ ಸಾವಿರ ಇಪ್ಪತ್ತೈದರ ಮೇ ತಿಂಗಳಲ್ಲಿ ಸ್ವಾಮಿಯೊಬ್ಬ ರಾಜಕೀಯ ಬಾಂಬ್ ಹಾಕಿದಂತಾಯಿತು. ಭಾರತ ಮತ್ತು ಪಾಕಿಸ್ತಾನ ಸಂಘರ್ಷದ ಸಂದರ್ಭವಾದ OperationSindhoor ನಂತರ ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಅವರು ಒಂದು ಧಿಕ್ಕಾರಕಾರಿ ಹೇಳಿಕೆ ನೀಡಿದರು. ಪಾಕಿಸ್ತಾನ ಐದು ಭಾರತೀಯ ಯುದ್ಧ ವಿಮಾನಗಳನ್ನು, ಅದರಲ್ಲಿ ಮೂರು ರಾಫೆಲ್ಗಳು ಸೇರಿ ಬಡಿದೊಡ್ಡಿದೆ ಎಂಬ ಆರೋಪವನ್ನು ಮಾಡಿದರು. ಅವರು ಮೋದಿ ಸರ್ಕಾರ ಈ ವಿಷಯವನ್ನು ಮುಚ್ಚಿಹಾಕಲು ಮತ್ತು OperationSindhoorನ್ನು ಒಂದು ತಂತ್ರದ ದೋಷ ಎಂದು ಕರೆದರು ಮತ್ತು ರಾಫೆಲ್ ವಾಯುಯಾನಗಳ ಕಾರ್ಯಕ್ಷಮತೆ ಹಾಗೂ ಖರೀದಿಯನ್ನು ಪ್ರಶ್ನಿಸಿದರು. ನರೇಂದ್ರ ಮೋದಿ ಇದನ್ನು ವಿಜಯ ಎಂದು ಕರೆದು ಭಾರತವನ್ನು ಮೋಸಗೊಳಿಸಿದ್ದಾರೆ ಎಂದ ಸ್ವಾಮಿ ಬಿಜೆಪಿಯ ರಾಷ್ಟ್ರವಾದಿ ನೈಜತೆಯನ್ನು ಅಸ್ತವ್ಯಸ್ತಗೊಳಿಸಿದರು. ಆದರೆ ಸಂಘದ ಗಟ್ಟಿಯಾದ ಭಾಗಗಳ ಮಧ್ಯೆ ಅವರು ಮಾತನಾಡಿದ ಸತ್ಯವು ಸ್ವಾಗತಿಸಲ್ಪಟ್ಟಿತು. ಕೊನೆಯಲ್ಲಿ ಸುಬ್ರಮಣ್ಯನ್ ಸ್ವಾಮಿಯ ಪಾತ್ರ ಹಿಂದುತ್ವ ಯೋಜನೆಯೊಳಗೆ ಸಂಸ್ಥಾತ್ಮಕವಲ್ಲ, ಅದು ಮೂಲಭೂತ. ಅವರು ಬಿಜೆಪಿಯ ಯಂತ್ರದ ಒಂದು ಪಿಲೆ ಮಾತ್ರವಲ್ಲ, ಆ ಯಂತ್ರವೇ ಅವರಿಲ್ಲದೆ ಕಾರ್ಯನಿರ್ವಹಿಸಲಾರದು. ನ್ಯಾಯಾಲಯದಿಂದ ವಿಶ್ವವಿದ್ಯಾಲಯಗಳಿಗೆ, ಅಂತಾರಾಷ್ಟ್ರೀಯ ವೇದಿಕೆಗಳಿಂದ ಯೂಟ್ಯೂಬ್ ಚಾನೆಲ್ಗಳವರೆಗೆ ಅವರು ಪ್ರತಿಯೊಂದು ಸ್ಥಳವನ್ನು ತಾತ್ವಿಕ ಯುದ್ಧಭೂಮಿಯನ್ನಾಗಿ ಪರಿವರ್ತಿಸಿದ್ದಾರೆ. ಪಾಕಿಸ್ತಾನವೋ ಗಾಂಧಿಯವರು ಅಥವಾ ತಮ್ಮದೇ ಪಕ್ಷದ ದ್ವೇಷಾರ್ಹ ದ್ವಂದ್ವವೋ ಇರಲಿ, ಸ್ವಾಮಿಯ ನಿಷ್ಠೆ ಬಿಜೆಪಿಯ ಚುನಾವಣಾ ಲೆಕ್ಕಾಚಾರಗಳಿಗೆ ಅಲ್ಲ, ಅದು ಹಿಂದೂ ನಾಗರಿಕತೆಯ ಪುನರುದ್ಧಾರದ ಭಾವನೆಗೆ. ಈ ಬದ್ಧತೆ ಅವರೇ ವಿಶಿಷ್ಟರಾಗಲು ಕಾರಣ. ಈ ಬದ್ಧತೆ ಅವರೇ ಅಸ್ಪೃಶ್ಯರಾಗಲು ಕಾರಣ.